ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಇವತ್ತು ಶಿವರಾತ್ರಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದಕ್ಕಿಂತ ಶಿವರಾತ್ರಿಗೆ ನಾವು ಯಾವಾಗ್ಲೂ ಅಭಿಷೇಕ ಮಾಡ್ತೀವಿ ನಮ್ಮ ಮನೇಲಿ. ಅದು ನಿಮ್ಮ ಜೊತೆ ಸಾರಿ, ಆ ಅಭಿಷೇಕಕ್ಕೆ ಹೇಗೆ ತಯಾರಿ ಮಾಡ್ಕೋತೀನಿ, ಹೇಗೆ ಮಾಡ್ತೀನಿ ಅನ್ನೋ ಒಂದು ಚಿಕ್ಕ ವಿಡಿಯೋ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಆ್ಯಕ್ಚುಲಿ ನಾವು ಯಾರೂ ಉಪವಾಸ ಇರಲ್ಲ, ನಾನು ಇನ್ನೂ ಏನೂ ತಿಂದಿಲ್ಲ. ನನ್ನ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಮಾಮೂಲಿ ಮನೇಲಿ ಏನು ಪೂಜೆ ಮಾಡಬೇಕಲ್ಲ ಅದು ಆಗಿದೆ. ಈಗ ಅಭಿಷೇಕಕ್ಕೆ ಇಲ್ಲಿ ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ನಂಗೆ ಸ್ವಲ್ಪ ಕ್ಯಾಮ್ರಾ ಇದು ಮಾಡ್ಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ. ನಿಮಗೆ ತೋರಿಸ್ಬಿಡ್ತೀನಿ ಹೇಗೆ ರೆಡಿ ಮಾಡ್ಕೋತೀನಿ ಅಂತ.
ಶಾಂದತ್ತು ಅಮ್ಮ ಶಾಂದ
ಫಸ್ಟು ಶಿವಪ್ಪನ ಇಟ್ಕೊಳ್ಳೋಣ ತಟ್ಟೆಯಲ್ಲಿ. ಅಮ್ಮಂದು ಇಷ್ಟ ಲಿಂಗು, ನಂದು ಒಡೆದೋಗಿದೆ, ನಂಗೆ ಮತ್ತೆ ಮಾಡ್ಸೋದಕ್ಕಾಗಿಲ್ಲ. ನಂಗೆ ತುಂಬ ಇಷ್ಟ. ಮತ್ತು ನನ್ನ ಶಿವರಾತ್ರಿ ಅಂದರೆ ನಂಗೆ ಆರ ಅಂತ ತುಂಬ ಇಷ್ಟ ನನಗೆ ಶಿವ.
ಅಮ್ಮ ಶಾಂದತ್ತು
ಸೊ ನಾನು ಪ್ರತಿ ವರ್ಷ ಅಪ್ಪಾಜಿ ಮಾಡ್ತಾಯಿದ್ರು ಅದನ್ನು ಈಗ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಶಾಂದತ್ತು
ಇದು ಎಲ್ಲದು ಅಭಿಷೇಕ ಮಾಡಿ ತೆಗಿಯೋದಕ್ಕೆ ನೋಡಿ ಐದು ವಸ್ತುಗಳು: ಹಾಲು, ಮೊಸರು, ತುಪ್ಪ, ಹಣ್ಣು, ಐದು ಥರದ ಹಣ್ಣಿದೆ, ಮತ್ತು ಕಲ್ಸಕ್ಕರೆ. ಸ ಜೇನುತುಪ್ಪನೂ ಯೂಸ್ ಮಾಡ್ಬೋದು, ಕಲ್ಸಕ್ಕರೆ ತೊಗೊಂಡಿದ್ದೀನಿ ನಾನು. ಇಷ್ಟು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಈಗ ನಾನು ಅಭಿಷೇಕ ಮಾಡ್ತೀನಿ. ಅದು ಹೇಗೆ ಮಾಡ್ತೀನಿ, ಹೇಗೆ ಒಂದು ಚಿಕ್ಕ ಗ್ಲಾನ್ಸ್ ನೋಡ್ಕೊಬನ್ನಿ.
ಅಮ್ಮ ಸತ್ತ ಇದಾಯ್ತು
ಅದು ಲಾಸ್ಟ್
ಮಾತಮ್ಮ
ಹಾಲಾಯ್ತಾ. ಈಗ ನೆಕ್ಸ್ಟು ಮೊಸರು ಇಟ್ಕೊ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆಮೇಲೆ ಇದನ್ನು ಹಿಂಗೆ ಹಾಕಬೇಕು.
ಹ್ಮ್ ಹ್ಮ್
ಆಮೇಲೆ ಇದೆಲ್ಲ ತಕ್ಕೋಬೇಕು. ಮೊಸರು ಗಟ್ಟಿ ಇರುತ್ತಲ್ಲ, ತಗೋ ತೆಗೆದ್ಬಿಡ್ಬೇಕು. ಫುಲ್ಲು ತೊಳ್ಕೊಳಕ್ಕಾಗಲ್ಲ. ಹಾಲನ್ನು ತೆಗ್ದಿರೋದು ತುಪ್ಪ. ಈಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮತ್ತೆ
ಇದಾದಮೇಲೆ ಮತ್ತೆ ಗಂಗಾ ಪೂಜೆ ಮಾಡಿರ್ತೀವಲ್ಲ, ಅದನ್ನು ಹಿಂಗೆ ಹಾಕ್ಬೇಕು ಮೂರು. ಲಾಸ್ಟಿಗೆ ತೊಳೆಯೋದು, ಸರಿನಾ?
ಅಮ್ಮ ಇಲ್ಲಾತು ಇದಾತಮ್ಮ.
ಹ್ಞೂ ಹ್ಞೂ ಇದಾಯಿತು, ತುಪ್ಪ ಆಯಿತಾ? ಈಗ ಹಣ್ಣು ಹಣ್ಣು ಇಟ್ಕೊ ಇಲ್ಲಿ, ಹಿಂಗೆ ಹಾಕೋಣ. ನೀನು ಹಾಕು, ತಗೊಂಡು ನೀನು ಸ್ವಲ್ಪ ಹಾಕು ಶಿವಲ್ದು ಪಾಪ ತಾತ ಹಿಂಗೆ. ಓಂ ನಮಃ ಶಿವಾಯ ಬರ್ತದೆ ನಿಂಗೆ ಹೇಳ ಕೇಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಮ್ಮ ಇದಾತಮ್ಮ. ಅಮ್ಮ
ಹ್ಞೂ ಹ್ಞೂ ಇದು ಹಾಕಿದ್ದಾದ್ಮೇಲೆ ಮತ್ತೆ
ಅದಾತು. ಹ್ಮ್ ಮತ್ತೆ ಏನಾತನ?
ಹಿಂಗೆ ಹಾಕ್ಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹಿಂಗೆಲ್ಲ ಇದು ಮಾಡ್ಕೋಬೇಕು. ಇಲ್ಲಿ ಅಜ್ಜಿದಿದೆಯಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹಿಂಗೆ ಇಟ್ಕೊಳ್ಳೋಣ, ಸರಿನಾ?
ಅಮ್ಮ ಇದಾತಮ್ಮ.
ಹ್ಞೂ ಈಗ ಕಲ್ಸಕ್ಕರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅತ್ತ ಇದಾತಮ್ಮ.
ಹ್ಞೂ ಆಯ್ತೆಲ್ಲ ಹಾಕಿದ್ದಾಯ್ತು. ಈಗ ಇದಕ್ಕೆ ಕೈಯಲ್ಲಿ ಇಟ್ಕೊಂಡು ಮೂರು ಸತಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಸರಿನಾ?
ಹ್ಮ್
ಹಿಂಗಿಡಬೇಕು. ಆಮೇಲೆ ಶಿವಪ್ಪನ ಕ್ಲೀನ್ ಮಾಡ್ಕೋಬೇಕು. ಶಿವಪ್ಪ ಎಲ್ಲ ಎಲ್ಲ ಅಭಿಷೇಕ ಮಾಡಿದ್ದೀವಲ್ಲ ಶಿವಪ್ಪಂಗೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಈಗ ಇದಕ್ಕೆ ಹಾಕ್ಕೋಬೇಕು.
ಅಮ್ಮ ಇದಾತಮ್ಮ. ಹೌದು.
ಇದು ಒಂದು ನಿಮಿಷ ಹೇಳ್ತೀನಿ. ಈಗ ಉಳಿದಿರೋ ಹಾಲು ಇದೆಯಲ್ಲ, ಅದನ್ನ ಸ್ವಲ್ಪ ಹಾಕೋಣ, ಸ್ವಲ್ಪ ಉಳ್ಸೋಣ. ಮತ್ತೆ ಶಿವಪ್ಪನ ತಗೊಂಡು ಲಿಂಗು ತಗೊಂಡು
ದೊಡ್ಡ ತಟ್ಟೆಗಿಟ್ಗ
ಸಾಕಾಗೋಯ್ತು.
ಅದನ್ನ ಇವಾಗ ಇದು ಹಾಕ್ಕೊಳ್ಳಿ ಹಿಟ್ಟು.
ಈಗ ಹ್ಞೂ ಇರಮ್ಮ ಒಂದು ಸ್ವಲ್ಪ ಇದೆ. ಹ್ಞೂ ಇದೆಲ್ಲ ಒಂದು ಸತಿ ಹಿಂಗೆ ಒರೆಸ್ಬಿಟ್ಟು ಸೈಡಿಗಿಟ್ಟು ಈ ನೀರನ್ನ ಇದಕ್ಕೆ ಹಾಕಬೇಕು. ಇದು ಪಂಚಾಮೃತ ಆಯಿತು, ಸರಿನಾ?
ಹ್ಮ್
ಹ್ಞೂ ಈಗ ಇದನ್ನು ತಾತಿದಿದು ಸೈಡಿಗೆ ಇಟ್ಕೊಳ್ಳೋಣ.
ಹ್ಮ್
ಹ್ಞೂ ಈಗ ತುಪ್ಪದಿದೆಯಲ್ಲ, ಇದಕ್ಕೆ ಹಾಕೋಣ. ಹಾಲು ಮೊಸರು ತಗೊಳಮ್ಮ, ಸಾಕು, ಸ್ವಲ್ಪ ತಗೊಳ್ಳಿ. ಹ್ಞೂ ಈಗ ಇವೆಲ್ಲ ಕ್ಲೀನ್ ಮಾಡೋಣ.
ಇದ ಏಮಾನ?
ಈಗ ಈ ಲಿಂಗುನ ತೊಳೆದ ಅಜ್ಜಿದು. ಈಗ ನಿಮ್ದು ಕೆಳಗಡೆ ಇದಿಲ್ಲ ಅಲ್ವಾ, ಹಿಂಗೆ ಬಿದ್ದು ಬಿದ್ದು ಹೋಗ್ತತಿ.
ಹಿಟ್ಟು
ನೋಡಿ, ಎಲ್ಲ ನೀರಲ್ಲಿ ತೊಳೆದು, ಹಾಂ ಇಡಿ, ನೀರು ಕೊಡಮ್ಮ.
ಅದು ತಗ, ಅದು ಲಿಂಗ.
ಅದೇನು ಕ್ಲೀನ್ ಆಗುತ್ತೆ.
ಶಲ್ಯಮಿದು.
ಹ್ಞೂ ನೋಡಿ ಹೆಂಗೆ ತೊಳಿತಿದ್ದೀನಿ. ಶಿವಪ್ಪಂಗೆ ಸ್ನಾನ ಮಾಡಿಸ್ತಾ ಇದ್ದೀವಿ ಈಗ. ಹೇಳಿ ಓಂ ನಮಃ ಶಿವಾಯ ಹೇಳ್ತಾ ಇರ್ಬೇಕು ನೀನು.
ಬೋ
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ತೆಗಿಯ ನೀವೆಲ್ಲ. ಇದು ಹೇಳಿ ಪತ್ರೆ ಹಾಕ್ರಿ. ಅಷ್ಟೊಂದಿಲ್ಲ, ನೂರ ಒಂದಿಲ್ಲ ಪತ್ರೆ
ಅಮ್ಮ ಇದೇ ಮನ
ನೂರ ಒಂದಿಲ್ಲ.
ಲಾಸ್ಟಿಗೆ ಹಾಕ್ರಿ.
ಹ್ಞೂ
ಇದೇ ಮನಿದ.
ಈಗ ಇದೆಲ್ಲ ತೊಳಿತೀವಲ್ಲ, ತೊಳಿಬೇಕು ಇದನ್ನು,
ಇದೇ ಮನಿದು.
ತೊಳಿಬೇಕು ಈಗ ಇದೆಲ್ಲದನ್ನು ಕ್ಲೀನಾಗಿ ತೊಳಿಬೇಕು. ನೋಡಿಲಿ ತಾತಯ್ಯನ ಕ್ಲೀನಾಗಿ ತೊಳಿಬೇಕು.
ಇದು ಜಲ್ಲಿ ಅಲ್ಲ,
ಅದನ್ನು ನಾವೆಲ್ಲ ತಿನ್ನೋದೀಗ. ಹ್ಞೂ ನೋಡು ತಾತಯ್ಯನ ತೊಳೆದ್ನಾ? ಆಯ್ತು ಶಿವಪ್ಪ, ಶಿವಪ್ಪನ ಸ್ನಾನ ಆಯಿತು. ಈಗ
ಇದು ಏನ್ ಮಾನ?
ಈಗ ಶಿವಪ್ಪಂಗೆ ಅಲಂಕಾರ ಮಾಡಿ.